ಅಂಬುಜ ಸಕಲುದಯ ಕಾಲ ಕೊದಗುವಿ, ಅಂಬುಜ ಸಕಲುದಯ ಕಾಲ ಕೊದಗುವಿ, ಮುಂಬರಿದು ತುಸು ಸಮಯದಿ ಕುಂಭ ಪಯೋಧರೆಯ ನುಡಿಸಿದರು, ಕುಂಭ ಪಯೋಧರೆಯ ನುಡಿಸಿದನು ನುಡಿಸಿದನು. ಕುಂಭ ಪಯೋಧರೆಯ ನುಡಿಸಿದನು, ರಂಬೆಯ ನುಡಿಸಿದನು. ಯಾರು ನೀನಿಲ್ಲಿ ಬಂದು? ಯಾರು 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 ನೀನಿಲ್ಲಿ ಬಂದು? ಯಾರು ಯಾರು ಯಾರು?
ಛೀ! ಯಾರ ನೀನು? ಅಬ್ಬಬ್ಬ, ನಿನ್ನ ಧೈರ್ಯವೇ! ಅಂತಃಪುರದಲ್ಲಿ ಮಲಗಿರುವಂತ ನನ್ನನ್ನ ಮೈ ಮುಟ್ಟಿ ಎಬ್ಬಿಸಿದಲ್ಲದೆ ನನ್ನ ಎದುರುಗಡೆಯಲ್ಲಿ ನಿಂತಿದ್ದೀಯಲ್ಲ. ಛೀ, ಹೊಲಸು, ತೊಲಗ, ಛೇ, ಯಾರ ನೀನು?
ನಾರಿಮಣಿ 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 ರಂಬೆ ಕೇಳೋ, ಕೈ ಕದ್ದಿನ ನಾರಿಮಣಿ ರಂಬೆ ಕೇಳು, ಯಮನವರ ಸಾರಥ್ಯೋ ಬಂದೇ ತಾಳು, ಯಮನವರ ಸಾರಥ್ಯೋ ಬಂದೇ ತಾಳು. ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ ಸುಖಿಸುವ ವಿಚಾರ ಎನಗಾಯ್ತು ಪ್ರೌಢಿ, ಸುಖಿಸುವ ವಿಚಾರ ಎನಗಾಯ್ತು ಪ್ರೌಢಿ. ನಾರಿಮಣಿ ರಂಬೆ ಕೇಳು, ಯಮನವರ ಸಾರಥ್ಯೋ ಬಂದೇ ತಾಳು, ಯಮನವರ ಸಾರಥ್ಯೋ ಬಂದೇ ತಾಳು.
ಹೆದರ್ಕೊಂಡೇನೆ?
ಓ,
ಏ ಚಿನ್ನು,
ಹೆದ್ರಿದ್ದಲ್ಲ ಹೇಸಿದ್ದು.
ನೀ ಹೆಸ್ಬೇಡ,
ಸತ್ತು ಕೊಳತ ವಾಸನೆ ಬರ್ತದೆ.
ಕೊಳತ ವಾಸನೆ ಬೇರೆ ಕಡೆದ್ದೇನ.
ಛೀ, ನಿನಗೆ ಮೂಗಿಲ್ಲ, ನಿನಗೆ ಅದೆಲ್ಲ ಬರುವುದಿಲ್ಲ, ನಿನಗೆ ಗೊತ್ತಾಗುದಿಲ್ಲ.
ನಾನು ಪರ್ಮಳುವ.
ಎಂತದ್ದು ನೀನಾ?
ಹ್ಮ್, ನಂಗೆ ವಾಸನೆ ನಂದು ಬರುವುದೇ ಇಲ್ಲಲ್ಲ.
ಅದು ನಿನಗೆ ಮಾತ್ರ. ಅದು ಅವರವರ ವಾಸನೆ ಅವರಿಗೆ ಬಂದಿದ್ರೆ ಹೀಗಾಗ್ತಿರ್ಲಿಲ್ಲ.
ಅಂದ್ರೆ ನಿನ್ನ ವಾಸನೆ ನಿಂಗೆ ಬರುವುದಿಲ್ಲ.
ನಾನು ವಾಸನೆ ಬರ್ತೇನಾ?
ಯಾರಿಗೂ
ಅದಕ್ಕೆ ಮುಸಿ ನೋಡಿದ್ದ ಅದನ್ನ ಪರಿಮಳ ಬರ್ತದೆ ಅದು.
ಗಬ್ಬು ಗಬ್ಬು ಅಲ್ಲ.
ಏ, ಅಕ್ಕ, ಶ್ರೀಗಂಧದ ಸುವಾಸನೆ ಬರ್ತದೆ ಅದು.
ನಾರಿಮಣಿ ರಂಬೆ ಕೇಳೆ, ನಾರಿಮಣಿ
ಎಂತ ಎಂತದ್ದು ಎಂತದ್ದು? ಓ, ಅದಲ್ಲ ಮರಯ, ನಾರಿಮಣಿ.
ನಾರಿಮಣಿ ಅಂಬೆ ಕೇಳೆ,
ಹಾ, ಬರ್ತದೆ ಈಗ. ಅದಲ್ಲ ರಂಬೆ.
ಅರಂಬೆ ಕೇಳೆ.
ಹಾ, ಏನು ಎಂತದ?
ಇಲ್ಲಿ ಬಾರೆ, ಇಲ್ಲಿ ಬಾ, ಹತ್ರ ಹತ್ರ ಬಾ, ಹತ್ರ ಹತ್ರ ಬಾ, ಮೆತ್ತಿಗೆ ಮೆತ್ತಿಗೆ ಬಾ.
ಛೀ, ಇದು ವಾಸನೆ ಬರ್ತದೆ ಮತ್ತೆ ಇಲ್ಲ ಬಾ ಅಂತ ಹೇಳ್ತಾನೆ. ಎಂತ ಹತ್ರ ಹತ್ರ, ದೂರ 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 ಇದ್ಕ.
ಅಲ್ಲ, ದೂರ ನಿಂತರೆ ನಂಗೆ ಏನೋ ಒಂಥರ ಆಗುದಪ್ಪ.
ಏನ್ ಕಿವಿ ಕೇಳುದಿಲ್ವ ನಿನಗೆ?
ಅದು ನೀನ್ ಭಾಳ ಚಂದ ಅಲ್ವೇನೆ?
ಹಾ,
ನಿನ್ ನಿನ್ ಸುದ್ದಿ ನಾ ಮೊದಲೇ ತಿಳಿದವ
ಹೊಸ್ದಾಗಿ ಹೇಳ್ಬೇಕಾ ನೀನು? ಅಲ್ಲ, ನೀನ್ ಹೇಳಿ ನಾನು ಚಂದ ಆಗ್ಬೇಕಾ?
ಅಲ್ಲ, ನೀನ್ ಚಂದವೇ.
ಹೌದು.
ಇಷ್ಟು ನಾರ ಇಲ್ಲಿ ನಾರಿಯರಿದ್ದಾರೆ, ಅವರಲ್ಲಿ ಅತಿ ರೂಪವತಿ ಅಂದ್ರೆ ನೀನೆ.
ಹ್ಮ್, ಹೌದಾ?
ಹಾಗಾಗಿ ನಾರಿ ಮಣಿ ರಂಬೆ ಕೇಳಿ, ನೀನ್ ಮಣಿ,
ಹಾ, ಏನದು? ಎಂತದ?
ನೀನ್ ಮಣಿ, ಮುತ್ತಿನ ಮಣಿ.
ಹಾಗೆ. ಹಾ ಹಾ, ಏನ?
ಹಾ, ಓ ನಾರಿಮಣಿ, ಆಹಾ, ನಿನ್ನ ತಲೆಯೋ, ನಿನ್ನ ತಲೆ ಅಂದ್ರೆ ಕೊಬ್ಬರಿ ಒಲೆ ಇದ್ದಾಗ ಉಂಟು.
ಎಂತದ? ಅಯ್ಯೋ ಕರ್ಮ ನಿನ್ನದು.
ನಿನ್ನ ಹಣೆ ಅಂದ್ರೆ ಭೂತದ ಮಣೆ.
ಅದು ನಿನ್ನದು, ನೀನು ಭೂತ.
ನಿನ್ ನಿನ್ನ ಪೊರ್ಬು ಉಂಟಲ್ಲ, ನಿನ್ನ ಪೊರ್ಬು,
ಎಂತದ? ಹುಬ್ಬು.
ಹಾ ಹ್ಞೂ, ಅದು ಕಾಮನ ಕೈ ಕಬ್ಬಿಲ್ಲು.
ಹಾ, ಹಾಗೆ.
ನಿನ್ನ ಕಣ್ಣು ಅಮಟೆಕಾಯಿ ಕಣ್ಣು,
ಅದು ನಿನ್ನದು.
ನಿನ್ನ ಮೂಗು ನಾಯಿ ಸಂಪಿಗೆ ಮುಗ್ಗು.
ಅಯ್ಯೋ ಕರ್ಮ ನಿನ್ನದು. ಹಾಗಲ್ವಾ?
ಹ ಹಾ, ನಿನ್ನ ಬಾಯಿ ಗೊಬ್ಬರ ಉಂಡ
ನಾಗಸಂಪಿಗೆ ಮಗ್ಗು. ಅದು ಹೇಳುದು ಬೇಡ, ನಿನ್ನ ನೋಡಿದ್ರೆ ಗೊತ್ತಾಗ್ತದೆ.
ಅಲ್ಲ. ನಿನ್ನ ಕಂಟುವ, ನಿನ್ನ ಸೊಂಟುವ,
ಹಾ ಹಾ, ಏನದು?
ಕಂಠದಿಂದ ಕೆಳಗೆ ಸೊಂಟದಿಂದ ಮೇಲೆ ಆ ಮಧ್ಯ
ಹಾ, ಛೀ ಛೀ.
ಎಂಥವ್ರನ್ನೂ ಒಂದ್ಸಲ ಸೆಳೆಯುವಂತ ಒಂದು ಆಕರ್ಷ, ಹೌದೌದು, ಆಕರ್ಷಣೆ ಉಂಟು ಅಂತ.
ಹಾಗೆ.
ಹೌದೌದು.
ಹಾ
ಎಂತ ಎಲ್ಲ ಸಂಸಾರವನ್ನೆಲ್ಲ ತ್ಯಜಿಸಿದ ಮುನ ಮನು ಮುನಿಗಳು ಕೂಡ ಒಂದ್ಸಲ ತನ್ನ ಚಿತ್ತವನ್ನು ಬೇರೆ ಕಡೆಗೆ ಹರಿಸಿ ನಿನ್ನತ್ತ ಲಕ್ಷ್ಯ ಹರಿಸುವರು.
ಹಾ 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 ಹಾ, ಹಾಗೆ.
ಅನ್ ಅಂತ ರೂಪವತಿ ನೀನು ರಂಬೆ.
ಹಾ, ಏನ?
ನಿನ್ನ ಈ ರೂಪವನ್ನೇ ಮೆಚ್ಚಿ ನಾನು ಬಂದೆ ರಂಬೆ.
ಹಾ, ಏನ?
ಈ ರಾತ್ರಿ ನಂಗೆ ಸುಖ ಕೊಡ್ತೇನೆ, ಸುಖ.
ಹಾ, ಏನಂದೆ?